bengaluru nammametro ಹಳದಿ ಮಾರ್ಗ 8 ವರ್ಷದ ನಿರೀಕ್ಷೆಗೆ ತೆರೆ. nammametro ಹಳದಿ ಮಾರ್ಗ 8 ವರ್ಷದ ನಿರೀಕ್ಷೆ ನಂತರ ಬೆಂಗಳೂರಿಗೆ ಹೊಸ ದಾರಿಯೊಂದನ್ನು ಮಾಡಿಕೊಟ್ಟಿದೆ. bengaluru ನಗರದ ಹೃದಯ ಭಾಗದಲ್ಲಿ ಭಾನುವಾರ 2025ರ ಆಗಸ್ಟ್ 10ರಂದು ಒಂದು ಐತಿಹಾಸಿಕ ಕ್ಷಣ ಮೂಡಿಬಂತು. ನಗರದ ಬಹುನಿರೀಕ್ಷಿತ nammametro ಹಳದಿ ಮಾರ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಹಸಿರು ನಿಶಾನೆ ತೋರಿಸಿದರು. ಆರ್.ವಿ. ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಸಂಪರ್ಕ ಕಲ್ಪಿಸುವ ಈ ಮಾರ್ಗ 8 ವರ್ಷದ ವಿಳಂಬದ ನಂತರ ಕೊನೆಗೂ ಸಾರ್ವಜನಿಕರ ಬಳಕೆಗೆ ಸಿದ್ಧವಾಯಿತು. ಸೋಮವಾರ ಆಗಸ್ಟ್ 11ರಿಂದ ವಾಣಿಜ್ಯ ಸಂಚಾರ ಪ್ರಾರಂಭಗೊಳ್ಳಲಿದೆ. ಇನ್ನು ಉದ್ಘಾಟನಾ ಸಮಾರಂಭ ಯಾವ ತರ ಇತ್ತು ಅಂತ ನೋಡೋದಾದ್ರೆ, ಉದ್ಘಾಟನಾ ಕಾರ್ಯಕ್ರಮವು ಬೆಳಗ್ಗೆಯಿಂದಲೇ ಚಟುವಟಿಕೆ ವಾತಾವರಣದಲ್ಲಿ ನಡೀತು. ಮೋದಿಯವರು ಹಸಿರು ನಿಶಾನೆ ತೋರಿಸಿ ಇದೇ ಹೊಸ ಹಳದಿ ಮಾರ್ಗದ ಮೆಟ್ರೋ ರೈಲಲ್ಲಿ ಸ್ವತಃ ಪ್ರಯಾಣ ಬೆಳೆಸಿದರು. ಈ ವಿಶೇಷ ಪ್ರಯಾಣ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ನಿಲ್ದಾಣದವರೆಗೂ ಸಾಗಿತ್ತು. ಇನ್ನು ಪ್ರಯಾಣದ ವೈಶಿಷ್ಟ್ಯಗಳೇನೆಂದ್ರೆ, ಈ ಉದ್ಘಾಟನಾ ರೈಲಿನ ಚಾಲನೆ ವಿನುತಾ ಎಂಬ ಮಹಿಳಾ ಲೋಕೋ ಪೈಲಟ್ ಅವರಿಂದ ನಡೆಯಿತು. ಇದು ಮಹಿಳಾ ಸಬಲೀಕರಣದ ಸಂಕೇತವಾಗಿ ದೇಶದಾದ್ಯಂತ ಮೆಚ್ಚುಗೆಗೆ ಪಾತ್ರವಾಯಿತು. ರೈಲಿನಲ್ಲಿ ಪ್ರಧಾನಿ ಮೋದಿ ಅವರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಒಟ್ಟು 117 ಮಂದಿ ಪ್ರಯಾಣಿಸಿದರು. ವಿಶೇಷ ಆಹ್ವಾನಿತರಲ್ಲಿ 8 ಜನ ಮಕ್ಕಳು, 8 ಮೆಟ್ರೋ ಉದ್ಯೋಗಿಗಳು, ಸರ್ಕಾರಿ ಪ್ರೌಢಶಾಲೆಯ 16 ವಿದ್ಯಾರ್ಥಿಗಳು, ಹಳದಿ ಮಾರ್ಗ ನಿರ್ಮಾಣದಲ್ಲಿ ಶ್ರಮಿಸಿದಂತಹ 8 ಕಾರ್ಮಿಕರು, 8 ಸಾಮಾನ್ಯ ನಾಗರಿಕರು, ಇವರು ಒಟ್ಟಾಗಿ ಈ ಹೊಸ ಮಾರ್ಗದ ಮೊದಲ ಪ್ರಯಾಣದ ಸಾಕ್ಷಿಯಾದರು. ಇನ್ನು ಪ್ರಯಾಣದ ಮಾರ್ಗ ಯಾವ ತರ ಇತ್ತು ಅಂತ ನೋಡೋದಾದ್ರೆ, ರೈಲು ರಾಗಿಗುಡ್ಡದಿಂದ ಪ್ರಾರಂಭವಾಗಿ ಜಯದೇವ ಮೆಟ್ರೋ ನಿಲ್ದಾಣದಲ್ಲಿ 5 ನಿಮಿಷ ನಿಂತಿತ್ತು. ನಂತರ Silk Board, Hongasandra, Singasandra, Electronic City, Konappa Agrahara ನಿಲ್ದಾಣದ ಮೂಲಕ ಸಾಗಿತು. ಕೊನೆಯಲ್ಲಿ ಗಣ್ಯರು ರೈಲಿನಿಂದ ಇಳಿದು ಉದ್ಘಾಟನಾ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿದ್ರು. ಯಾವಾಗಿನಿಂದ ಸಾರ್ವಜನಿಕರಿಗೆ ಸಂಚಾರ ಆರಂಭ? ಭಾನುವಾರದ ಉದ್ಘಾಟನೆಯ ನಂತರ ಸಾರ್ವಜನಿಕರಿಗೆ ಸೋಮವಾರ ಬೆಳಗ್ಗೆ 5 ಗಂಟೆಯಿಂದ ಪ್ರಯಾಣಿಸಲು ಅವಕಾಶ ನೀಡಲಾಗ್ತಾ ಇದೆ. ಬಿಎಂಆರ್ಸಿಎಲ್ ಪ್ರಕಾರ ಪ್ರಾರಂಭದ ಕೆಲವು ತಿಂಗಳುಗಳಲ್ಲಿ ರೈಲುಗಳ ಕೊರತೆಯಿಂದಾಗಿ 20ರಿಂದ 25 ನಿಮಿಷಗಳ ಅಂತರದಲ್ಲಿ ರೈಲುಗಳು ಸಂಚರಿಸುವ ಸಾಧ್ಯತೆ ಇದೆ. ಇನ್ನು ರೈಲುಗಳ ಸಂಖ್ಯೆ ಮತ್ತು ಭವಿಷ್ಯದ ಯೋಜನೆಗಳನ್ನ ನೋಡೋದಾದ್ರೆ, ಪ್ರಾರಂಭಿಕ ಹಂತ ಕೇವಲ 3 ರೈಲುಗಳಿಂದ ಕಾರ್ಯನಿರ್ವಹಣೆ. 2026ರ ಮಾರ್ಚ್ ವೇಳೆಗೆ 12 ಹೊಸ ರೈಲುಗಳನ್ನು ಸೇರಿಸಿ ಒಟ್ಟು 15 ರೈಲುಗಳ ಸೇವೆ. ಭವಿಷ್ಯದ ಸಾಮರ್ಥ್ಯ ಪ್ರತಿದಿನ 3.5 ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರ ಸಂಚಾರ ನಿರೀಕ್ಷೆ. ತಂತ್ರಜ್ಞಾನ ಸಿಬಿಟಿಸಿ ಅಂದ್ರೆ ಕಮ್ಯುನಿಕೇಶನ್ ಬೇಸ್ಡ್ ಟ್ರೈನ್ ಕಂಟ್ರೋಲ್, ಈ ವ್ಯವಸ್ಥೆ ಬಳಕೆ. ಇದರಿಂದ ಭವಿಷ್ಯದಲ್ಲಿ ಪ್ರತಿ 90 ಸೆಕೆಂಡಿಗೆ ಒಂದು ರೈಲು ಸಂಚರಿಸುವಂತಹ ಸಾಮರ್ಥ್ಯ. ಚಾಲಕರಹಿತ ಸಂಚಾರ, ಪ್ರಾರಂಭದಲ್ಲಿ ಚಾಲಕರೊಂದಿಗೆ, ನಂತರ ಪೂರ್ಣ ಚಾಲಕರಹಿತ ವ್ಯವಸ್ಥೆಗೆ ಪರಿವರ್ತನೆ.
ವೈಶಿಷ್ಟ್ಯಪೂರ್ಣ ಮೂಲ ಸೌಕರ್ಯಗಳನ್ನು ನೋಡೋದಾದ್ರೆ, ಡಬಲ್ ಡೆಕ್ಕರ್ ಫ್ಲೈಓವರ್, ರಾಗಿಗುಡ್ಡದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗೆ ಮೇಲ್ಭಾಗದಲ್ಲಿ ಮೆಟ್ರೋ ರೈಲು ಮತ್ತು ಕೆಳಭಾಗದಲ್ಲಿ ವಾಹನ ಸಂಚಾರಕ್ಕೆ ವ್ಯವಸ್ಥೆ. ಜಯದೇವ ಇಂಟರ್ಚೇಂಜ್, 5 ಹಂತದ ಸಾರಿಗೆ ವ್ಯವಸ್ಥೆಯೊಂದಿಗೆ ಇದು ಬೆಂಗಳೂರಿನ ಅತಿ ಎತ್ತರದ ಮೆಟ್ರೋ ನಿಲ್ದಾಣ. ಪೂರ್ಣ ಎತ್ತರದ ಮಾರ್ಗ, 19.15 ಕಿಲೋಮೀಟರ್ ಉದ್ದದ ಸಂಪೂರ್ಣ ಎತ್ತರದ ಕಾರಿಡಾರ್. ಇನ್ನ ಯೋಜನೆಯ ಹಿನ್ನೆಲೆಯನ್ನು ನೋಡೋದಾದ್ರೆ, ಮೂಲ ಪ್ರಸ್ತಾಪ 2011ರಲ್ಲಿ ದೆಹಲಿ ಮೆಟ್ರೋ ರೈಲು ನಿಗಮದ DMRC DPR ನಲ್ಲಿ, ನಿರ್ಮಾಣ ಪ್ರಾರಂಭ 2017ರಲ್ಲಿ, ಮೂಲ ಗುರಿ ಡಿಸೆಂಬರ್ 2021ರಲ್ಲಿ ಪೂರ್ಣಗೊಳಿಸುವಂಥದ್ದು. ಆದರೆ ವಿಳಂಬ ಆಯಿತು. ವಿಳಂಬದ ಕಾರಣಗಳನ್ನು ನೋಡೋದಾದ್ರೆ, ಭೂ ಸ್ವಾಧೀನ ಸಮಸ್ಯೆಗಳು, ಕೋವಿಡ್-19 ಸಾಂಕ್ರಾಮಿಕ, ಚೀನಾದ CRRC ನಾನ್ಚಿಂಗ್ನಿಂದ ಬೋಗಿಗಳ ಪೂರೈಕೆ ತಡ. ವೆಚ್ಚ ಸುಮಾರು 7,610 ಕೋಟಿ ರೂಪಾಯಿಗಳು. ಇದರಿಂದ ನಗರಕ್ಕೆ ನೀಡುವ ಪ್ರಯೋಜನಗಳೇನು ಅಂತ ನೋಡೋದಾದ್ರೆ, ಸಿಲ್ಕ್ ಬೋರ್ಡ್ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಪ್ರದೇಶದ ಭಾರಿ ಟ್ರಾಫಿಕ್ ಕಡಿತ, ಟೆಕ್ ಕಾರಿಡಾರ್ಗೆ ವೇಗದ ನೇರ ಸಂಪರ್ಕ, ವಾಹನ ಸಂಚಾರ ಕಡಿಮೆಯಿಂದ ವಾಯು ಮಾಲಿನ್ಯ ಕಡಿತ, ಸಮಯನಿಷ್ಠ ವೇಗದ ಸಂಚಾರ ವ್ಯವಸ್ಥೆ. ಹಣಕಾಸು ವ್ಯವಸ್ಥೆಯನ್ನು ನೋಡೋದಾದ್ರೆ, ಈ ಯೋಜನೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಾಗಿ 15,000 ಕೋಟಿ. ಇನ್ನು ಹಣಕಾಸು ವ್ಯವಸ್ಥೆ ಬಗ್ಗೆ ಗಮನ ಹರಿಸೋದಾದ್ರೆ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಾಗಿ 15,000 ಕೋಟಿ ಯೋಜನೆ. ಕೇಂದ್ರದಿಂದ 20%, ರಾಜ್ಯದಿಂದ 30%, ಉಳಿದ ಹಣ ದೀರ್ಘಾವಧಿ ಸಾಲಗಳ ಮೂಲಕ. BMRCLಗೆ 9,000 ಕೋಟಿವರೆಗೆ ಸಾಲ ಪಡೆಯಲು ಅನುಮತಿ. ಹಾಗೆಯೇ ಕಾರ್ಪೊರೇಟ್ ಸಹಭಾಗಿತ್ವ. ವಿಕಿಪೀಡಿಯಾ ವರದಿಗಳ ಪ್ರಕಾರ ಬಯೋಕಾನ್ ಹೆಬ್ಬಗೋಡಿ ನಿಲ್ದಾಣ ಸುಮಾರು 100 ಕೋಟಿ ಸಹಾಯ. ಹಾಗೆಯೇ ಇನ್ಫೋಸಿಸ್ ಕೋನಪ್ಪನ ಅಗ್ರಹಾರ ನಿಲ್ದಾಣ 100 ಕೋಟಿ ಸಹಾಯ. ರಾಜಕೀಯ ಪ್ರತಿಕ್ರಿಯೆಗಳು. ಉಪಮುಖ್ಯಮಂತ್ರಿ DK Shivakumar ಉದ್ಘಾಟನೆ ಬಳಿಕ ಮೆಟ್ರೋ ಯೋಜನೆ ಯಾವುದೇ ಪಕ್ಷದದ್ದಲ್ಲ, ಇದು ಬೆಂಗಳೂರಿನ ಜನರದ್ದು ಎಂದು ಸ್ಪಷ್ಟಪಡಿಸಿದ್ದಾರೆ. ವಿರೋಧ ಪಕ್ಷಗಳನ್ನು ಕ್ರೆಡಿಟ್ ರಾಜಕೀಯ ಮಾಡಬಾರದೆಂದು ವಿನಂತಿ ಮಾಡಿಕೊಂಡರು. ಇನ್ನು ಭವಿಷ್ಯದ ದೃಷ್ಟಿಕೋನವನ್ನು ನೋಡೋದಾದ್ರೆ, 2026ರ ಡಿಸೆಂಬರ್ ವೇಳೆಗೆ ಹಳದಿ ಮಾರ್ಗ ಸಂಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುವ ನಿರೀಕ್ಷೆ. ಆಗ ಕಡಿಮೆ ಸಮಯ ಅಂತರದ ಸಂಚಾರ, ಹೆಚ್ಚಿನ ರೈಲುಗಳ ಬಳಕೆ ಮತ್ತು ಉನ್ನತ ಮಟ್ಟದ ತಂತ್ರಜ್ಞಾನದಿಂದ ಇದು ಬೆಂಗಳೂರಿನ ಸಾರಿಗೆಗೆ ನವಯುಗವನ್ನು ತರಲಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.